ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಸೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಉಡುಪಿಯ ಪದ್ಮಶಾಲಿ ಸಮಾಜದ ಪ್ರಸಿದ್ಧ ಕಲಾವಿದರ ಕೊಡುವಿಕೆಯಿಂದ ಶಮಂತಕ ಮಣಿ ಯಕ್ಷಗಾನ ಪ್ರದರ್ಶನ ನಡೆಯಿತು.
ರಾಘವ ದಶರಥ ಬಾಲ ಜಯ ಸೀತಲೋಲ ರಾಮ ರಾಘವ ದಶರಥ ಬಾಲ ಜಯ ಸೀತಲೋಲ ರಾಮನ ಶಾಸ್ಯ ವಿಮರ್ದನ ಜಯ ಜಯ ರಾಮನ ಶಾಸ್ಯ ವಿಮರ್ದನ ಜಯ ಜಯ ರಾಮ ರಾಮ ಮಹಾಮಾಯಿ ಗುಣ ರಾಮ ಜಯ ರಾಮ ರಘುರಾಮ ರಾಮ ರಾಘವ ದಶರಥ ಬಾಲ ಜಯ ಸೀತಲೋಲ ರಾಮ ರಾಘವ ದಶರಥ ಬಾಲ.
ರಾಮ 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 ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ನಾಥಾಯ ರಘುನಾಥಾಯ ಸೀತಾಯ ಪತೇ ನಮಃ. ಎಂಥ ದೃಶ್ಯವನ್ನು ನನ್ನ ಕಣ್ಣಿನಿಂದ ನೋಡ್ತಾ ಇದ್ದೇನೆ. ಅಲ್ಲದೆ ಹೋಗಿದ್ರೆ ಆವತ್ತು ನೀವು ಮಾಡಿರುವಂತಹ ಘನ ಕಾರ್ಯವಾದರೂ ಏನು? ತನ್ನ ಪಾಲಿಗೆ ಮಕ್ಕಳೇ ಇಲ್ಲ, ಮುಂದೆ ಈ ಅಯೋಧ್ಯೆಯನ್ನು ಅನಾಥವಾಗ್ತದೆ ನನ್ನ ಕಾಲದ ಮೇಲೆ ಎಂದು ಚಿಂತಿಸುತ್ತಿರುವಂತಹ ಸಂದರ್ಭ. ಪುತ್ರ ಕಾಮೇಷ್ಟಿ ಎನ್ನುವಂತಹ ಯಾಗದ ತನ್ಮೂಲಕ ದಶರಥ ಮಹಾರಾಜರಲ್ಲಿ ಹುಟ್ಟಿಕೊಂಡವ ನೀನಾಗಿದ್ದೀಯ. ಹುಟ್ಟಿಕೊಳ್ಳುವುದಷ್ಟೇ ಅಲ್ಲ, ಪ್ರಪಂಚ ಮುಖಕ್ಕೆ ಬೆಳಕನ್ನ ತೋರಿಸಿದವ, ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸುವಲ್ಲಿ ಮನ ಮಾಡಿದವ ನೀನು. ಹೆಚ್ಚೇನು ಲೋಕ ಕಲ್ಯಾಣಾರ್ಥವಾಗಿ ಕಾರ್ಯವನ್ನು ಮಾಡುತ್ತಿರುವಂತಹ ಸಂದರ್ಭ ದೇವರಾದ ನಿನ್ನ ಪಾಲಿಗೂ ಅದೆಷ್ಟೋ ಕಷ್ಟ ಬಂದರೂ ಕೂಡ ಅದನ್ನ ಸಹಿಸಿಕೊಂಡೆ, ಲೋಕ ಕಲ್ಯಾಣವನ್ನು ಮಾಡಿದೆ. ಹೆಚ್ಚೇನು ಸೀತಾವಲ್ಲಭ ನೀನು, ವಾಲಿಗೆ ಮೋಕ್ಷವನ್ನು ಕೊಟ್ಟೆ, ಸುಗ್ರೀವನ ಸಖ್ಯತನವನ್ನು ಬೆಳೆಸಿಕೊಂಡೆ. ಹೆಚ್ಚೇನು ನನ್ನ ಪಾಲಿಗೆ ಆರಾಧ್ಯ ಮೂರ್ತಿಯಾದಂತಹ ಶ್ರೀರಾಮಚಂದ್ರ ದೇವರು. ದೇವಾ, ನಿನ್ನಲ್ಲಿ ಕರ ಮುಗಿದು ಬೇಡಿಕೊಳ್ತಾ ಇದ್ದೇನೆ, ಯಾಕೆ ರೀತಿಯಾಗಿ ನನ್ನನ್ನ ಕುಣಿಸಿದೆ, ದಣಿಸಿದೆ, ಕೊನೆಯಲ್ಲಿ ಮಣಿದಿದ್ದೇನೆ ದೇವಾ.
ಶರಣನೇ.
ಶರಣನೆ ಅವತರಿಸು, ಶರಣನೆ ಅವತರಿಸು, ಪಿಂದಕ್ಕೆ ಒಗೆದಿಯದನ ಸ್ಮರಿಸು, ಪಿಂದಕ್ಕೆ ಒಗದಿಯದನ ಸ್ಮರಿಸು, ದರುಶನ ನೀಡುವೆ ಬಂದೆಲೆಲ್ಲರ ಇರುವೆ ನಾವರೆಗೂ.
ಶರಣ ಜಾಂಬವಂತ, ಈ ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮನ ನಿರ್ಯಾಣದ ಕಾಲದಲ್ಲಿ ನಮಗೇನಪ್ಪಣೆ ಎನ್ನುವ ಹಾಗೆ ನೀವು ಕೇಳಿಕೊಂಡವರು.
ದೇವಾ. ಹ್ಮ್ ಹ್ಮ್ ಹಾ ಹೌದು.
ಆ ಕಾಲಕ್ಕೆ ನಾನೊಂದು ನಿಮಗೆ ಮಾತನ್ನ ಕೊಟ್ಟಿದ ಕೊಟ್ಟವನಿದ್ದೇನೆ.
ಹಾ ಏನು?
ಯುಗ ಯುಗಗಳಲ್ಲಿಯೂ ಯಾವ ಅವತಾರದಿಂದಲೂ ನಾನು ಹುಟ್ಟಿಸಿದರೂ ಹುಟ್ಟಿದರೂ ನಿಮಗೆ ರಾಮನ ಅವತಾರದಿಂದ ನಿಮಗೆ ದರ್ಶನವನ್ನ ಕೊಡುತ್ತೇನೆ ಎನ್ನುವ ಹಾಗೆ.
ಹಾ ಆ ಹಾ
ಹಾಗಾಗಿ ಈ ಕಾಲಕ್ಕೆ ನಾನು ರಾಮನ ಅವತಾರದಿಂದ ನಿನಗೆ ದರ್ಶನವನ್ನ ನೀಡಿದವನಿದ್ದೇನೆ.
ಓಹೋ, ಕೃಷ್ಣನು ನೀವೇ, ರಾಮನು ನೀವೇ. ಓ ದೇವ ರಾಮಕೃಷ್ಣ ನಮೋ ನಮಃ.
ಅಯ್ಯ ಜಾಂಬವ, ಇಲ್ಲಿಗೆ ಬರುವುದಕ್ಕೆ ಬಲವಾದ ಒಂದು ಕಾರಣ ಉಂಟಯ್ಯ.
ದೇವಾ, ಏನು ದೇವರೇ?
ಪ್ರಸೇನನು ತೆಗೆದುಕೊಂಡು ಹೋದಂತಹ ಶಮಂತಕ ರತ್ನವನ್ನ ನಾನು ಅಪಹರಿಸಿದ್ದೇನೆ, ಅಂದರೆ ಕೃಷ್ಣ ಅಪಹರಿಸಿದ್ದಾನೆ ಎನ್ನುವಂತಹ ಅಪವಾದಕ್ಕೆ ಸಿಲುಕಿದವನು ನಾನು.
ಹ್ಮ್ ಹ ಯುಗ ಯುಗದಲ್ಲಿಯೂ ಬಗೆ ಬಗೆಯ ಅವತಾರವನ್ನೆತ್ತಿ ಲೋಕ ಕಲ್ಯಾಣಾರ್ಥವಾಗಿ ಕಾರ್ಯವನ್ನು ಮಾಡುವಂತಹ ನಿಮ್ಮ ಮೇಲೂ
ಅಪವಾದ ಎನ್ನುವಂಥದ್ದು ಒದಗಿ ಬಂತು.
ಹ ಹ್ಮ್
ಅದರ ನಿವಾರಣೆಗಾಗಿ ನಾನು ಆ ಶಮಂತಕ ರತ್ನವನ್ನು ಆರಿಸಿಕೊಂಡು ಬಂದವನು.
ಹ
ಆ ಕಾಲಕ್ಕೆ ಅದು ನಿನ್ನ ಬಳಿ ಇದೆ ಎನ್ನುವ ಹಾಗೆ ತಿಳಿಯಿತು.
ಹ
ಹಿಂದೆ ಕೊಟ್ಟಂತಹ ಮಾತು ನನಗೆ ನೆನಪಾಯಿತು.
ಹ್ಮ್ ಹ
ಎರಡು ಕಾರ್ಯವೂ ಆಗುತ್ತದೆ. ಏನು ಹೇಳು? ಒಂದು, ನಿನಗೆ ಕೊಟ್ಟಂತಹ ಮಾತನ್ನು ಉಳಿಸಿಕೊಳ್ಳುವುದಕ್ಕೆ, ಮತ್ತೊಂದು ನಿನ್ನಿಂದ ಆ ಶಮಂತಕ ರತ್ನವನ್ನು ವಶಪಡಿಸಿಕೊಂಡು ಹೋಗುವುದಕ್ಕೆ ಆಗುತ್ತದೆ.
ಆ ಹ
ಹಾಗಾಗಿ ನಾನು ಇಲ್ಲಿಗೆ ಬಂದವನಿದ್ದೇನೆಯ.
ಹ್ಮ್
ಅಗೋ, ಇನ್ನು ತಡ ಮಾಡಬೇಡ. ನಿನ್ನಲ್ಲಿರುವಂತಹ ಆ ಶಮಂತ ರತ್ನವನ್ನ ನನಗೆ ಕೊಟ್ಟು ನನಗೆ ಒದಗಿದಂತಹ ಅಪವಾದವನ್ನ ನಿವಾರಣೆ ಮಾಡುವಲ್ಲಿ ಸಹಾಯಕನಾಗಯ್ಯ.
ದೇವರೇ.